ಅತ್ತಿ. ಏನ ಅತ್ತಿ, ಅದು ಯಾಕ್ರಿ ಹಿಂಗೆ ಮಾತಾಡತ್ತೀರ ಮುಖ ತಿರುವಿ? ಅವರು ಕೂಡ ಸರಿಯಾಗಿ ಮಾತಾಡತ್ತಿಲ್ಲ. ಏನಾಯ್ತು ನಿಮ್ಮಿಬ್ಬರಿಗೂ?
ಏನ್ ಮಾಡ್ಬೇಕು ಪೂಜಕ್ಕ, ಆರಾಮ್ ಕೂತಿದ್ದೀನಿ ನೋಡು. ಏನ್ ಮಾಡ್ಲಿ, ಏನೂ ಇಲ್ಲ, ಎಲ್ಲ ಕೈ ಖಾಲಿ ಆಗಿ ಆರಾಮ್ ಕುಂತೇನಿ. ಏನು ಮಾಡೋದವ, ನಮಗೂ ಎಷ್ಟು ನಿಕ್ರಂತಿ. ಹ್ಮ್ ಒಂದ್ ಚೀಟಿ ದುಡ್ಡು ಕಟ್ಟಬೇಕು. ಏನೋ ನನ್ನ ಮಗ ನಾನು ನೌಕರಿ ಹತ್ತಕ ಐವತ್ತು ಸಾವಿರ ಸಾಲ ಮಾಡಿದ್ನಿ. ಹ್ಮ್ ಅದ್ರ ಚೀಟಿ ತುಂಬಬೇಕು. ಮನಿಗೆ ಇದನ್ನಂತೆ ಕೆಸ ಮನಿ ಕಟ್ಟುವಾಗ ಒಂದ್ ಐವತ್ತು ಸಾವಿರ ಸಾಲ ಮಾಡೀನಿ, ಅದ್ರ ದುಡ್ಡು ಕಟ್ಟಬೇಕು. ಅವ್ರ ಉಳಿದು ಅವ್ರು ಹಾಕಿದಾರೆ, ನಾನೊಂದ್ ಸ್ವಲ್ಪ ಹಾಕಿದ್ನಿ. ಎಲ್ಲ ಕಟ್ಬೇಕವ, ಎಲ್ಲಿಂದ ಕಟ್ಬೇಕಂತೇಳಿ ಇವತ್ತು.
ಅಯ್ಯೋ ಅತ್ತಿ, ನೀವು ಬೇಜಾರು ಮಾಡ್ಕೋಬೇಡ್ರಿ, ರೊಕ್ಕ ಕಟ್ಬೇಕಲ್ಲ. ಹ್ಞೂ ಆಯ್ತು ಬಿಡಿ, ನನ್ನ ಎ ಟಿ ಎಮ್ದಾಗ ರೊಕ್ಕ ಅದಾವ, ತಕೊಂಡ್ ಬಂದು ಕಟ್ಟಿದ್ರಾಯ್ತು.
ನಿಮ್ಮ ಎ ಟಿ ಎಮ್ದಾಗ ರೊಕ್ಕ ಅದಾವ ನಿನ್ನ ಅಕೌಂಟ್ದಾಗ? ಎಷ್ಟದಾವು?
ಏನಿಲ್ಲ ಅಂದ್ರೆ ಒಂದು ಐದು ಲಕ್ಷ ತನಕ ಇರ್ಬೋದು, ನೋಡ್ತೀನಿ, ಚೆಕ್ ಮಾಡ್ತೀನಿ ರೀ.
ಏನು ಐದು ಲಕ್ಷನ? ಇದ್ರು ಇರ್ಬೋದು, ಇದ್ರು ಇರ್ಬೋದು. ಹ್ಞೂ ಸರಿ ಸರಿ ಆಯ್ತು. ಅದು ಒಂದು ಮೂರು ಲಕ್ಷ ಕೊಟ್ಬಿಡುವ. ಹ್ಮ್ ಬಂಡವಾಳ ಹಾಕಿ ಇಲ್ಲೇ ಎಲ್ಲಾರ ಒಂದು ದವಾಖಾನೆ ಇಟ್ಟು ಬಿಡೋನು. ನೀನ ದವಾಖಾನೆ ನಡ್ಸಕತ್ತ ಅಂದ್ರೆ ರೊಕ್ಕ ಹಾಕ ಕೈಯಾಗ.
ಹೌದು ನೋಡತ್ತಿ, ನನಗೆ ಹೊಳ್ದೇನೇ ಇಲ್ಲ ಇದು. ಅಷ್ಟೇ ಮಾಡೋಣ ತಗೋತಿ. ಅವ್ನು ಮೂರು ಲಕ್ಷ ತೊಗೊಂಡು ನಾವಿಲ್ಲೊಂದು ಎರಡು ಮನೆ ಇರೋದು, ಕೊಲೆ ಇರೋದು, ಒಂದು ಮನೆ ಹಿಡಿದು ಬಿಡೋಣ ಅತ್ತಿ. ಅಷ್ಟು ಮಾಡಿ ಹಾಸ್ಪಿಟ್ಲ್ ಇಟ್ಕೊಂಡ್ಬಿಟ್ರೆ ನನಗೇನೇನು ಹಾಸ್ಪಿಟ್ಲಿಗೆ ಬೇಕಲ್ಲ ಒಂದು ಒಂದು ಎರಡು ಲಕ್ಷದಾಗ ತರಿಸ್ಕೊಂಡ್ಬಿಡ್ತೀನಿ. ಎಲ್ಲ ಜಾಡ್ನಿ ಬೆಡ್ಡು, ಚೇರ್ಸು, ಇಂಜೆಕ್ಷನ್ಸು, ಔಷಧಿ, ಪ್ರತಿಯೊಂದು ಟ್ಯಾಬ್ಲೆಟ್ನ ಎಲ್ಲ ತರಿಸ್ಕೊಂಡ್ಬಿಡ್ತೀನಿ. ಆಯಿತು ಅತ್ತ, ಆರಾಮ್ ಹಾಸ್ಪಿಟ್ಲ್ ಇಟ್ಕೊಂಡು ಜೀವನ ಮಾಡ್ಬೋದು.
ಹೌದು ನೋಡ ನನ್ನ ಸೊಸೆ, ಇದು ನಾನು ಹೊಳೆಯಲ್ಲಿಲ್ಲ ನೋಡ. ಆಯ್ತಾಯ್ತು, ಅಷ್ಟ ಮಾಡನ್ ತಗೋ. ಹ್ಞೂ ನಿನ್ ಗಂಡ ಕೆಲ್ಸಕ್ಕೆ ಹೋಗ್ತಾನ, ನೀನು ಹೋಗು ದುಡಿಯಾಕ ಹೋದಂದ್ರ ಆರಾಮ್ ತಿನ್ಬೋದು.
ಹ್ಞೂ ಸರಿ ಆಯ್ತು ಅತ್ತಿ. ಎಲ್ಲಿ ಹೋಗಿದಾರತ್ತಿ ಇವರು?
ಎಲ್ಲಿ ಹೋದ್ರ ಏನೋ ನೋಡ್ಬೇಕುವ.
ಏನು ಹೇಳಿ ಹೋಗಿಲ್ಲ, ಏನು ಬಿಟ್ಟಿಲ್ಲ, ಸುಮ್ಮನೆ ಹೋದ್ರು ಏನೋ ಏನೋ.
ಪೂಜಾ, ನೀನು ಹೋಗಿ ಅಡ್ಗೆ ಮಾಡ್ತೇನವ? ಇವರು ಇಲ್ಲ, ನಂದಿನಿನೂ ಇಲ್ಲ, ಯಾರು ಇಲ್ಲ. ಖುಷಿಗೂ ಅಡ್ಗೆ ಬರಲ್ಲ, ನನಗೂ ಅಷ್ಟೊಂದು ಬರೋದಿಲ್ಲವ.
ಏನು ಅಡ್ಗಿನ ಅತ್ತಿ? ನನಗ ನಾನು ಮಾಡಕ್ ಬರಲ್ಲ ಅತ್ತಿ, ನನಗೆ ಕಲಿಸ್ಕೊಡ್ಬೇಕು.
ಏನು ಅನ್ನನೂ ಮಾಡಕ್ ಬರಲ್ವಾ? ಅಯ್ಯೋ ನನ್ನ ಸೊಸೆಯೇ, ಹಿಂಗೆ ಮಾಡಿದ್ರೆ ಹೆಂಗವ? ಹೋಗ್ಬೇಕು, ಅಕ್ಕಿ ತೊಳೆದಿಟ್ಟು ಅನ್ನ ಮಾಡಬೇಕು. ಅನ್ನ ಮಾಡಿ ಜೋಳದ ಹಿಟ್ಟು ಕಲಸ್ಕೊಂಡು ರೊಟ್ಟಿ ಬಡಿಬೇಕು. ಒಂದ್ ಯಾವ್ದಾರ ಪಲ್ಯ ಮಾಡಿಬಿಟ್ರೆ ಮುಗೀತು.
ಆತಲ್ಲ ಅತ್ತಿ, ಬಾಯಿನ ಹೇಳಿದ್ರೆ ಆಯ್ತಲ್ಲ ಅಡಿಗೆ. ನೋಡಿ, ನನಗೆ ಅಡಿಗೆ ಮಾಡಕ್ ಬರೋದಿಲ್ಲ.
ಹಂಗಂದ್ರೆ ಹೆಂಗ? ಮನಿ ತೆಗ್ದ ಯಾರು ಮಾಡೋರು?
ನೀವ್ ಎದಕ್ಕದರಿ, ನೀವು ಮಾಡಲ್ಲ ಅತ್ತಿ, ನನಗೆ ಬರೋದಿಲ್ಲ ಅಷ್ಟೇ, ನಂಗೆ ಬರೋದಿಲ್ಲ ಅಂದಿದ್ದೀನಿ. ಹಾಂ, ನೀವು ಅದಿರಲ್ಲ, ನೀವು ಮಾಡ್ರಿ.
ಯಾಕ ಯಾಕೆ ನಾನ್ಯಾಕ್ ಪಡ್ಬೇಕು? ಯಾಕೋ ಭಾಳ ಬಿರ್ಸಿಲೆ ಮಾತಾಡ್ತೀಯಾ?
ಅಯ್ಯೋ ಅತ್ತಿ, ನಾನು ಯಾಕ್ರಿ ಬಿರ್ಸಿಲೆ ಮಾತಾಡ್ಲಿ? ಹ್ಞೂ ನಾನು ಯಾಕೆ ಮಾತಾಡಲಿ ಹೇಳ್ರಿ? ಬಿರ್ಸಿಲೆ ಅದು ಏನು ಮಾತಾಡಿಲ್ಲ, ನಾನು ಪ್ರೀತಿಯಿಂದ ಹೇಳತ್ತೀನಿ. ನೀವು ಹೋಗಿ ಅಡುಗೆ ಮಾಡ್ರಿ, ನನಗೆ ಅಡುಗೆ ಹಿಂದೆ ಮುಂದೆನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಏನು ಮಾಡಲಿ ನಾನು?
ಅಯ್ಯೋ ದೇವ್ರೆ, ಆ ಭಾಗ್ಯನೂ ಇಲ್ಲ, ನಿಮ್ಮ ಮನೆಗೆ ಹೋಗಿದಾಳ. ಈಗ ನಂದಿನಿನೂ ಇಲ್ಲ ಅಡಿಗೆ ಮಾಡಕ್ಕೆ. ನಾ ಏನ್ ಮಾಡ್ಲಿ? ನನಗೆ ಹಿಂದ ಮುಂದನೂ ಉರಿ ಹಚ್ಚಕ್ ಬರಲ್ಲವ್ವ.
ಅಯ್ಯೋ ಅತ್ತಿ, ಹಳ್ಳಿಲಿದ್ದು ಇಷ್ಟು ವರ್ಷ ನೀವು ಜೀವನ ಮಾಡಿದ್ದೀರಾ, ಈ ಅಡುಗೆ ಮಾಡಕ್ಕೆ ಬರಲ್ಲ ಅಂದ್ರೆ ಹೆಂಗತ್ತಿ? ಹ್ಞೂ ಅಡುಗೆ ಮಾಡಬೇಕು ಅತ್ತಿ, ಅಡುಗೆ ಕಲ್ಕೋಬೇಕು. ಅಡುಗೆ ಕಲ್ಕೊಂಡು ನೀವು ಬಂದು ಸಸ್ತರಿಗೂ ಕಲ್ಸಿದ್ರೆ ಒಳ್ಳೇದು. ಮಂದಿ ಮನೆಗೆ ಹೋಗಿ ಕಲಿಯೋದಕ್ಕಿಂತ ನೀವು ಅಡುಗೆ ಮಾಡಿ ನಮ್ಗೆ ಕಲ್ಸಿದ್ರೆ ಒಳ್ಳೇದಲ್ವಾ ಅತ್ತಿ?
ಹೌದು ಬಿಡುವ, ಆಯ್ತು ಅಷ್ಟೇ ಮಾಡೋಣ.
ಹ್ಞೂ ಸರಿ ಆಯ್ತು ಅತ್ತಿ, ನನಗೂ ನಿದ್ದೆ ಬರತ್ತತ್ತಿ, ಯಾಕೊಂದು ಸ್ವಲ್ಪ ಹೊತ್ತು ಮಲ್ಕೋತೀನಿ.
ಏನು ಮಲ್ಕೋತೀಯ? ಈಗ ಟೈಮ್ ಹನ್ನೆರಡು.
ನಂಗೆ ನಮ್ಮ ಮನೇಲಿ ಹನ್ನೆರಡು ಗಂಟೆಗಂದ್ರೆ ನಿದ್ದೆ, ಆಮೇಲೆ ಎರಡು ಗಂಟೆ ಕೇಳ್ತಿದ್ದೆ, ಅಮ್ಮ ಎಬ್ಸಿ ಊಟ ಕೊಡ್ತಾ ಇದ್ಲು. ನೀವು ಹಂಗೆ ಮಾಡಿ. ಹ್ಞೂ
ನೀವು ಹಂಗ್ ಮಾಡಿ ಏನ್ ಇವ್ರ ಅಪ್ಪನ ಮನೆಯಿಂದ ಬಂದಾಳು, ನೀವು ಹಂಗ್ ಮಾಡಿ ಅಂತ. ಅಲ್ಲ, ನನಗ ಅಡಿಗೆ ಮಾಡಕ್ ಬರುದಿಲ್ಲ, ಈಕಿ ಇಲ್ಲದಕ್ಕಿ ಬಂದ್ಲಲ್ಲ ಈಕಿ. ಆ ಏನು ದೌಲತ್ತ ಬೇರೆ ತೋರ್ಸತ್ತಾಳ? ಏನಕ್ಕಿದ ನಮ್ಮ ನಮ್ಮ ಹಕ್ಕಿಕತೆ ಅಂತ ಗೊತ್ತಾಗಿತ್ತನ?
ಅಮ್ಮ.
ಏನಪ್ಪ ಮಗರಾಯ, ಏನು ವಿಷಯ?
ಏನಾದ್ರೂ ದಾರಿಗೆ ಬಂದ್ಲನ ಬಿ? ಹಾಂ, ಆಕೆ ಅಕೌಂಟ್ದಾಗಿನ ರೊಕ್ಕ ಕೊಡ್ತಾನಂದ್ಲನ? ಏನಾರ ಹ್ಞೂಪ ಅಂದ್ಲ ಇಲ್ಲೋ?
ಹಾ ಕೇಳಿದವ ಕೇಳಿನಿ, ಆದ್ರ ಆಕಿ ಬಂದಿದ್ಲು ದಾರಿಗೆ, ಅಲ್ಲಿಂದ ಬಿಟ್ಟಕ್ಕೆ ತನಗ ದವಾಖಾನೆ ಇಟ್ಕೋತಾಳಂತಕಿ. ಎರಡು ರೂಮ್ ಇದ್ದ ದವಾಖಾನೆ ನೋಡಂದಾಳ, ದವಾಖಾನೆ ಇಟ್ಕೋತಾ ಅಂತ ನೋಡು.
ಆಕೆ ದವಾಖಾನೆ ಇಟ್ಕೊಂಡ್ರೆ ಏನು ಮಾಡ್ತಾಳೆ ಬಿ? ಹ್ಞೂ, ಎಲ್ಲ ನಾವ ತನ್ನ ಕೈಯಾಗ ಇಟ್ಕೋತಾಳ ರೊಕ್ಕ, ನಾವೇನು ಮಾಡ್ದತ್ತ? ಹಾಂ, ಅದಕ್ಕೆ ಹೇಳಕತ್ತಾನ, ಎಷ್ಟು ದಿನ ಅಂತ ನಾ ದುಡ್ಕೊಂತ ಹೋಗ್ಲಿ, ಎಲ್ಲ ಆಕೆ ದುಡಿಬೇಕು. ಹಂಗೆ ಮಾಡೋಣ, ಹಾಸ್ಪಿಟ್ಲಿಗೆ ಬೇಕಾದ್ರೆ ಕಟ್ಕೊಳ್ಳೋಳು, ಬೇಡಾರು ಬಿಟ್ಕೊಳ್ಳು, ಆದ್ರೆ ಮಾತ್ರ ರೊಕ್ಕ ಮಾತ್ರ ಎಲ್ಲ ನಮ್ಮ ಕೈಯಲ್ಲೇ ಬಂದಿರಬೇಕು ಅಷ್ಟೆ, ನಾವು ಹೇಳ್ದಂಗೆ ಕೇಳಬೇಕು. ಅಲ್ಲ, ಇವ್ರು ಏನು ಪ್ಲ್ಯಾನ್ ಮಾಡಿರಂತೆ ನಾನು? ಹಾಂ, ಅಪ್ಪ, ಭಾಗ್ಯ, ಚಿಕ್ಕಮ್ಮ ಮತ್ತು ನಂದಿನಿ ಎಲ್ಲ ಕೂಡ ಅಲ್ಲೇ ಹೋದ್ರಲ್ಲ. ಇಲ್ಲಿ ನಾವಿರೋದು ಮೂರು ಮಂದಿ, ಅದ್ರಾಗ ನಾನು ಹೆಂಡ್ತಿ ಒಬ್ಬಾಕಿ, ಆಮೇಲೆ ಮತ್ತೆ ಯಾರಿಲ್ಲ. ಏನು ಮಾಡೋದು ಬೇ, ಅವರೆಲ್ಲ ಹೋದ್ರಲ್ಲ.
ಹೋದಾರ ಹೋಗ್ಲಿ ಬಿಡು, ಏನ್ ಅವ್ರ ಬಗ್ಗೆ ಚಿಂತೆ ಮಾಡ್ಕೊಂಡು ಕುಂಡ್ರದ, ಅಲ್ಲಿ ಹೋದ್ರೆ ಇನ್ನಟ್ಟು ಖರ್ಚು. ಏ ಪೂಜಾ, ಪೂಜಾ.
ಏನತ್ತಿ ಮಲಗೋಕ್ಕೂ ಬಿಡ್ತಾ ಇಲ್ಲ ಅತ್ತಿ?
ಏನು ನಾನು ಅಲ್ಲಿ ಅಡಿಗೆ ಮಾಡತ್ತೀನಿ, ನೀನ್ ಇಲ್ಲಿ ಮಲ್ಕೊಂಡಿದ್ಯಾ ಆರಾಮ್ ಪದಸರಿ. ಹೇಳು ಶಾಣಳದಿ.
ಯಾಕತ್ತಿ ಹಿಂಗೆ ಮಾಡತ್ತೀರ ನೀವು? ಹಾಂ, ಯಾಕೆ ಹಿಂಗೆ ಮಾಡತ್ತೀರ ಹೇಳಿ? ನನಗೊಂಚೂರು ತಲೆನೋವು, ಅದಕ್ಕೆ ಮಲ್ಕೊಂಡಿದ್ದೀನಿ. ರಾತ್ರಿ ಎಲ್ಲ ನಿದ್ದೆನೇ ಆಗಿಲ್ಲ ಅತ್ತೆ, ತಲೆನೋವಿಗೆ. ಇಲ್ಲಿ ಸೊಳ್ಳೆ ಕಾಟ ನಮ್ಮ ಮನೇಲಿ, ನಂಗೆ ಎ ಸಿ ರೂಮಲ್ಲಿ ಮಲ್ಕೊಂಡು ಅಭ್ಯಾಸ. ಇಲ್ಲಿ ಸಾಕಷ್ಟು ಸೊಳ್ಳೆ ಕಾಟ, ಸೊಳ್ಳೆಗಳು ಕಾಡ್ತಾ ಇದಾವೆ. ನನಗೆ ನಿಂದ್ರಕ್ಕಾಗ್ತಾ ಇಲ್ಲ, ಕುಂದ್ರಕ್ಕಾಗ್ತಾ ಇಲ್ಲ ಇಲ್ಲಿ. ಅದ್ರಲ್ಲಿ ಬೇರೆ ಉಮುರು, ಈ ಬಿಸಿಲಿಗೆ ಈ ಫ್ಯಾನು ಡಗ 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 ಅನ್ನತ್ತೆ. ಏನು ಮಾಡಲಿ ನಾನು? ನಂಗೆ ನಿದ್ದೆ ಬರ್ತಾ ಇಲ್ಲ, ಅದಕ್ಕೆ ಈಗ ತಂಪು ಗಾಳಿ ಬರ್ತಾ ಇದೆ ಕಿಟಕಿಲಿ, ಸೊಳ್ಳೆನೂ ಇಲ್ಲ. ನಾನು ಇವಾಗ ಮಕ್ಕೋತೀನಿ, ನೀವು ನಾನು ಡಿಸ್ಟರ್ಬ್ ಮಾಡಕ್ಕೆ ಹೋಗ್ಬೇಡಿ. ಹೋಗಿ ಅಡುಗೆ ಮಾಡಿ, ನೀವು ಊಟ ಮಾಡಿ, ನನಗೆ ಎತ್ತಿಡಿ, ನಾನು ಬಂದ್ ಮಾಡ್ತೀನಿ.
ಎಷ್ಟು ಕೊಬ್ಬಿ ಒಳಗೆ ಹಾ ಇಷ್ಟು ಎಬ್ಬಿಸ್ತಾ ಇದ್ದೀನಿ, ಮತ್ತೆ ಮಲ್ಕೊಂಡು ನೋಡು. ಅಂದ್ರೆ ಏನು ಇವಳು ದೊಡ್ಡ ಮನೆಯಿಂದ ಬಂದಿದ್ದೀನಿ ಅಂತ ಪೊಗರು ತೋರ್ಸತ್ತಾಳ ಏನು? ಅಲ್ಲ, ನಾನು ಎದ್ದು ಅಡಿಗೆ ಮಾಡ್ಬೇಕು ಸಸಿ, ಅದಕ್ಕೆ ಈಕಿ ನಾ ಕಡ್ಬೇಕಂದ್ರೆ ಈಕಿ ನನ್ನೇ ಕಡಕತ್ತಲ್ಲ. ರೊಕ್ಕನೂ ತಂದಿಲ್ಲ ಏನಿಲ್ಲ, ಹಂಗ ಬಂದಕ್ಕೆ ಇಷ್ಟು ದಿಮಾಕು. ಹ್ಮ್ ಮಾಡ್ತೀನಿ ಇರು. ನನ್ನ ಮಗರಾಯ ಹೇಳಿ ಇವಳನ್ನ ಚೆನ್ನಾಗಿ ಮುನ್ನಾದಕಸ್ತೇನೆ.
<laughs> ಮಗರ ಹೇಳಿ ಚೆನ್ನಾಗಿ ನಾಟಕಸ್ತೇನೆ. <laughs> ನಾನು ಇಲ್ಲಿ ಬಂದಿರೋದೇ ಕಾಡಕ್ಕೆ ನಿನ್ನನ್ನು. ಹೇಗೆ ನಮ್ಮ ಅಜ್ಜಿನ ಕೊಂದ್ಯಲ್ಲ, ಹಾಗೆ ಈ ಮನೆಗೆ ಬಂದು ಸೊಸೆಯಾಗಿ ನಿನ್ನ ಮೇಲೆ ಸೇಡ್ ತೀರಿಸ್ಕೊಳಕ್ ಬಂದಿದ್ದೀನಿ. ಎಲ್ಲರೂ ತಿಳ್ಕೊಂಡಿದ್ದಾರೆ ಪೂಜನ್ಗೆ ಅನ್ಯಾಯ ಆಯಿತು, ಪೂಜನ್ಗೆ ಇವ್ರು ತೊಂದರೆ ಕೊಡ್ತಾರಂತ. ಪೂಜೆನೇ ಇವ್ರಿಗೆ ತೊಂದರೆ ಕೊಡಕ್ಕೆ ಬಂದಿದ್ದಾಳೆ, ಅದು ಇನ್ನೂ ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ. ಹ್ಞೂ ನನ್ನ ತಾಯಿ ಅನ್ಕೊಂಡಿದ್ದಾಳ ಆ ಮನೆಗೆ ಹೋಗಿ ಇವ್ಳ ಜೀವನ ಹಾಳು ಮಾಡ್ಕೊಂಡ್ಲು ಅಂತ. ಆದರೆ ನಾನಿಲ್ಲಿ ರವಿನ ಮದುವೆ ಆಗಿ ಬಂದಿದ್ದು ನಮ್ಮ ಅಜ್ಜಿ ಸಾವಿಗೆ ಕಾರಣ ಆಗಿರೋ ಈ ಸಂಗೀತನ ಮೇಲೆ ಸೇಡ್ ತೀರಿಸ್ಕೊಳಕ್ಕೆ. ನಮ್ಮಮ್ಮ ಈ ಮನೆಗೆ ಬಂದಾಗ ಚಿತ್ರ ಹಿಂಸೆ ಕೊಟ್ಟಿದ್ದಾಳಲ್ಲ, ಇವಳು ಈ ಮ ಇವಳ ಮಗಳು ಈ ಮನೆಗೆ ಬರಲಿ, ಆವಾಗಿದೆ. ಇವಳ ಮಗಳು ಇವಳ ಮನೆಗೆ ಹೇಗೆ ಬರ್ತಾಳೆ ಮದುವೆ ಆಗೋದ್ಮೇಲೆ? ಹ್ಞೂ ನನಗಾಗಿರೋ ಮೋಸಕ್ಕೆ, ನನ್ನ ಅಜ್ಜಿಗಾಗಿರೋ ಮೋಸಕ್ಕೆ, ನನ್ನ ತಾಯಿಗಾಗಿರೋ ನೋವಿಗೆ ಇವಳ ಮಗಳು ಇವಳು ಪ್ರತಿಫಲ ಅನುಭವಿಸ್ಲೇಬೇಕು, ಅನುಭವಿಸ್ತಾರೆ. ಏನೋ ಅನ್ಕೊಂಡ್ಬಿಟ್ಟಿದ್ದಾಳೆ ಇವಳನ್ನ. ಅಲ್ಲ, ಇವಳು ಹೇಳ್ದಂಗೆ ಕೇಳಕ್ಕ ನಾನೇನು ಇವ್ರ ಮನೆ ಆಳ? ಅಡುಗೆ ಮಾಡ್ಬೇಕಂತ ಅಡುಗೆ ನನಗೆ ಬಿಸಿ ಬಿಸಿಯಾಗಿ ಅಡುಗೆ ಮಾಡಿ ಹಾಕ್ಲಿ, ಕುಂತ್ಕೊಂಡು ತಿಂತೀನಿ. ಹ್ಞೂ ಇಲ್ಲಾಂದ್ರೆ ನೋಡು ಅಂತ್ರೆ ಆಯ್ತಾ. ಆಮೇಲೆ ನಾನು ಇದನ್ನ ಪ್ಲ್ಯಾನ್ ಮಾಡಿ ಮದುವೆ ಆಗಿರೋದು. ಈ ಪ್ಲ್ಯಾನ್ಗೆ ಒಬ್ಬರು ವ್ಯಕ್ತಿ ಇದ್ದಾರೆ. ಆ ವ್ಯಕ್ತಿಯಿಂದ ನಾನು ಮದುವೆ ಆಗಿದ್ದೀನಿ. ಅದೇನು ಅಂತ ಮುಂದೆ ಗೊತ್ತಾಗುತ್ತೆ, ನೋಡ್ತಾ ಹೋಗಿ.
ಪೂಜಾ, ಪೂಜಾ.
ಓ, ಏನು ರವಿ, ಏನು ಕರೆದಿದ್ದು?
ಏನೂ ಇಲ್ಲ, ಅಲ್ಲಿ ಅಮ್ಮ ಒಬ್ಳೆ ಅಡುಗೆ ಮಾಡ್ತಾ ಇದ್ದಾಳೆ, ಉಳ್ಳಾಗಡ್ಡಿ ಹೆಚ್ಚಕ್ಕೂ ಕಣ್ಣೀರು ಸುರಿಸ್ತಾ ಇದ್ದಾಳೆ. ಒಂದು ಸ್ವಲ್ಪ ಹೋಗಿ ಅಮ್ಮನೂ ಸಹಾಯ ಮಾಡಬಾರ್ದಾ? ಇಲ್ಲಿ ಯಾಕೆ ರೂಮಲ್ಲಿ ಮಕ್ಕೊಂಡಿದ್ಯಾ, ಅದು ಅಮ್ಮನ ರೂಮಲ್ಲಿ?
ಹಾಂ, ಇಲ್ಲಿ ಬೆಡ್ ಚೆನ್ನಾಗಿದೆ, ಗಾಳಿನೂ ಎರಡು ಕಡೆ ಕಿಟಕಿ ಇದೆ, ಗಾಳಿನೂ ಚೆನ್ನಾಗಿ ಬರ್ತಾ ಇದೆ. ಅಲ್ಲಿ ಬೆಡ್ಡು ಇಲ್ಲ, ಏನೂ ಇಲ್ಲ. ಒಂದು ಚಾಪಿಲ್ ಮಲ್ಕೊಳ್ಳುವಂಥ ದರ್ದು ನನಗೆ ಬಂದಿಲ್ಲ ರವಿ. ನಾನು ಎ ಸಿ ರೂಮಲ್ಲಿ ಇದ್ದು ಹುಡುಗಿ, ಹಾಂ, ಒಂದು ದಿವಾನ ಕಟ್ಟದ ಮೇಲೆ ಮಲ್ಕೊಂಡಾಕಿ ನಾನು. ಅಂಥದ್ರಲ್ಲಿ ಇಲ್ಲಿ ಬಂದು ನಾನು ಚಾಪಿ ಮೇಲೆ ಮಲ್ಕೊಂಡ್ರೆ ಆಗಲ್ಲ. ನನಗೆ ಇದೇ ಬೆಡ್ ಬೇಕು, ನಾನು ಇಲ್ಲೇ ಮಲ್ಕೋತೀನಿ. ನಾನು ಇದೇ ರೂಮಲ್ಲೇ ಇರೋದು, ನೀನು ಬೇಕಾದ್ರೆ ಅಲ್ಲಿ ಹೋಗಿ ಮಲ್ಕೋ.
ಪೂಜಾ, ಮಾತಿನ ವರ್ಷನೇ ಚೇಂಜ್ ಆಗ್ತಾ ಇದೆಯಾ? ಯಾಕೆ ಚೇಂಜ್ ಆಗಿದೆಯಾ ಪೂಜಾ? ಅಲ್ಲ, ಯಾಕೆ ಹಿಂಗೆ ಮಾತಾಡ್ತಾ ಇದೆಯಾ?
ಅಯ್ಯೋ ರವಿ, ಇದ್ದದ್ದಿದ್ದಂಗೆ ಹೇಳ್ದೆಪ್ಪ ನಾನು. ನಾನೇನು ಏನು ಮಾಡಿದೆ ಹೇಳು? ಅತ್ತೆ ಅಡುಗೆ ಮಾಡಕ್ಕೆ ಕರೆದ್ರು, ನನಗೆ ಅಡುಗೆ ಬರಲ್ಲ ಅತ್ತೆ ಅಂದೆ. ಆಮೇಲೆ ಅತ್ತೆ ಊಟಕ್ಕೆ ಕರೆದ್ರು, ನಂಗೆ ನಿದ್ದೆ ಬರ್ತಾ ಇದೆ ಅತ್ತೆ, ರಾತ್ರಿ ಎಲ್ಲ ಸೊಳ್ಳೆ ಕಟ್ಟಕ್ಕೆ ನಿದ್ದೆ ಬಂದಿಲ್ಲ ಅಂದೆ. ಅದನ್ನ ಬಿಟ್ಟು ನಾನು ಏನು ಕೆಟ್ಟದಾಗ ಮಾತಾಡಿಲ್ಲ ರವಿ, ನಿಜವಾಗ್ಲೂ ನಾನು ಏನು ಕೆಟ್ಟದಾಗ ಮಾತಾಡಿಲ್ಲ. ಆಮೇಲೆ ನಂಗೆ ಅತ್ತೆ ಊಟ ಬಡಿಸ್ತೀನಿ, ಊಟ ಬಡಿಸ್ಬಾ ಎಲ್ಲರಿಗೂ ಅಂದ್ಲು. ಆ, ಅತ್ತೆ ನಂಗೆ ಈಗ ಜೋರು ನಿದ್ದೆ ಬರ್ತಾ ಇದೆ, ನೀವು ಆ ಊಟ ಮಾಡಿ, ನಾನು ಆಮೇಲೆ ಬಂದು ಮಾಡ್ತೀನಿ, ನನಗೊಂದು ತಾಟ ಎತ್ತಿಡಿ ಎಲ್ಲ ತಿಂದ್ಬಿಡ್ಬೇಡಿ ಅಂದೆ ಅಷ್ಟೇ. ಅದನ್ನ ಬಿಟ್ಟರೆ ಏನೂ ಇಲ್ಲ ರವಿ. ನಾನು ಏನಾದರೂ ಯಾರಿಗಾದ್ರೂ ಬೈದ್ನಾ?
ನೀನು ಈ ರೀತಿ ಮಾಡೋದು ಸರಿ ಇಲ್ಲ ಪೂಜಾ. ನಾನೇನೋ ಒಳ್ಳೆ ಹುಡುಗಿ ಅಂತ ನೀನು ಲವ್ ಮಾಡಿ ಮದುವೆ ಆದೆ.
ಈಗೇನು ನಾನು ಕೆಟ್ಟ ಹುಡುಗಿ ಗತೆ ಕಾಣ್ತಾ ಇದ್ದೀನ ರವಿ? ನಾನು ತುಂಬ ಒಳ್ಳೆ ಹುಡುಗಿನೇ, ನೀನು ಕಣ್ಣಿಗೆ ಹಂಗೆ ಕಾಣ್ತಾ ಇದ್ದೀನಿ ಏನೋ ಗೊತ್ತಿಲ್ಲಪ್ಪ. ನಾನು ನಾನು ಇರೋದೇ ಹೀಗೆ, ಮನೇಲೂ ಇರೋದು ಹೀಗೆ. ನಾನು ನನಗೊಂದು ಕಪ್ ಚಾ ಮಾಡಕ್ಕೆ ಬರಲ್ಲ ರವಿ, ಬಿಸಿನೀರು ಕಸಕ್ಕೆ ಬರಲ್ಲ. ಆ, ಅಂತಂದ್ರೆ ಇಲ್ಲಿ ನೋಡ್ದಲ್ಲ ಅವತ್ತು ಬಂದಾಗ ನಾನು ಚಾ ಮಾಡಕ್ಕೆ ಬರಲ್ಲ ಅಂದಾಗ ನಾನು ಬಂದೆ, ನೀನು ಬಂದೆ, ನಾನು ಏನನ್ನು ಹಾಕಿದೆ ಅಂತ ನೀರು ಹಾಕ್ಬಿಟ್ಟು ಚಾ ಪುಡಿ ಸುರಿದು ಸ- ಉಪ್ಪು ಹಾಕಿದ್ದೆ ನಾನು. ಮತ್ತು ನೀನು ಅದನ್ನು ಚೆಲ್ಬಿಟ್ಟು ನೀನೇ ಸಕ್ಕರೆ ಹಾಕಿ ಮಾಡಲಿಲ್ವಾ?
ಹಂಗಂತ ಗಂಡನ ಮನೆಗೆ ಬಂದಮೇಲೆ ಅಡುಗೆ ಕಲ್ಕೋಬೇಕಲ್ಲ ಪೂಜಾ, ಎಷ್ಟು ದಿನ ಅಂತ ಹಂಗೆ ಇರ್ತೀಯ?
ನನಗೆ ಬರೋವರೆಗೂ ಇರ್ತೀನಿ ಅಡುಗೆ. ಹ್ಞೂ, ಅಡುಗೆ ಬಂದರೆ ಮಾಡೇ ಮಾಡ್ತೀನಪ್ಪ. ನನಗೆ ಈಗ ಬರಲ್ಲ ಅಡುಗೆ, ಏನು ಮಾಡೋದು? ನಂಗೆ ಕಸ ಗುಡ್ಸೋಕ್ಕೂ ಬರಲ್ಲ ರವಿ. ಹ್ಞೂ, ಮತ್ತು ಈ ಬೆಡ್ಶೀಟ್ನ ಹಿಂಗೆ ಹಾಸಿರೋದನ್ನ ಹಿಂಗೆ ಮಡ್ಚಿಡೋಕ್ಕೂ ಗೊತ್ತಾಗಲ್ಲ ನನಗೆ ಹೆಂಗೆ ಮಡ್ಚಿಡ್ಬೇಕು ಅಂತ. ನಾನು ಈಗಲೇ ಹೇಳ್ತಾ ಇದ್ದೀನಿ, ನೀನು ಮಲಗಿರ್ತೀಯಲ್ಲ, ನೀನೇ ಬೆಡ್ಶೀಟ್ ಮಡ್ಚಿಟ್ಬಿಡು. ಇಲ್ಲ ಅಂದರೆ ನೀನು ಇಲ್ಲಿ ಮಲಗಕ್ಕೆ ಹೋಗ್ಬೇಡ ನನ್ನ ಪಕ್ಕದಲ್ಲಿ.
ಇವಳೆ ನಾನು ಆಟ ಆಡ್ಸೋಣ ಅಂತ ಬಂದರೆ ಇವಳೇನು ನನ್ನೇ ಆಟ ಆಡಿಸ್ತಾ ಇದ್ದಾಳಲ್ಲ. ಹಾಂ, ಇವಳು ಹೇಗಾದರೂ ಮಾಡಿ ಬಗ್ಗು ಬಡ್ದು ದುಡ್ಡಿಸ್ಕೊಂಬರೋಣ ಅಂತ ನಾನು ಮಾಡಿದ್ರೆ ಇವಳು ನಮ್ಮನ್ನೇ ಬಗ್ ಬಡಿತಾ ಇದ್ದಾಳೆ. ಏನು ಮಾಡೋದಪ್ಪ? ಇನ್ನು ಸಿಟ್ಟಾಗಿ ಜೋರಿಸಿ ಏನಾದ್ರು ಅಂದರೆ ನನ್ನ ಮೇಲೆ ಪಟ್ಟಂತ ಅನುಮಾನ ಬಂದ್ಬಿಡುತ್ತೆ. ಹ್ಞೂ, ಸುಮ್ಮನೆ ಇರೋದೆ ವಾಸಿ ಈಗ.
ಏನೋ ನೀನ್ ಹೆಂಡತಿ ಬಂದ್ಲೇನೋ ಉಣ್ಣ ಕಚ್ಕೊಡಕ್ಕೆ ಎಲ್ಲರಿಗೂ?
ಅಯ್ಯೋ ಅಮ್ಮ ಕರೆದೆ, ಅವಳು ಬರ್ತಾ ಇಲ್ಲ, ಎದುರು ಎದುರು ಮಾತಾಡ್ತಾ ಇದ್ದಾಳೆ.
<laughs> ಎದುರು ಎದುರಲ್ಲ ರವಿ, ಬೇಕಂತಲೇ ಮಾತಾಡ್ತಾ ಇದ್ದೀನಿ. ಇನ್ನು ಮುಂದೆ ನಿಮ್ಗೆ ಆಟ ಆಡಿಸೋದು ಹೇಗೂ ಅಂತ ನನಗೆ ಗೊತ್ತು. ಅಮ್ಮನಿಗೆ ಎಷ್ಟು ನೋವು ಕೊಟ್ಟಲ್ಲ. ಈ ಮನೆಗೆ ಬಂದಾಗ ನನ್ನ ತಾಯಿನ ಕೂತ್ ಕೊಟ್ಟಿಲ್ಲ, ಉಣ್ಣ ಕೊಟ್ಟಿಲ್ಲ ನೀವು. ನಾನೆಲ್ಲ ನೋಡಿದ್ದೀನಿ. ಹಾಂ, ನಿಮ್ಮ ಮಕ್ಕಳ ಜೊತೆ ನಾನು ಆಟ ಆಡಕತ್ರೆ ನನ್ನನ್ನು ಬೈದು ಆ ಕಡೆ ಕುಂದ್ರು ಅಂತ ಹೇಳಿದವ್ರು ನೀವು. ನಾ ಚಿಕ್ಕ ಹುಡುಗಿ ಇದ್ರು ನನಗೆಲ್ಲ ನೆನಪಿದೆ. ಅದನ್ನು ನಾನು ಮರಿತೀನಾ? ನಾನು ಯಾವತ್ತೂ ಮರೆಯಲ್ಲ ನೋಡು ಅಂತ. ನಾನು ಮರೆಯೋ ಮಾತು ಇಲ್ಲ. <laughs> ನನ್ನ ತಾಯಿಗೆ ಆದ ಅನ್ಯಾಯ, ನನ್ನ ಅಜ್ಜಿಗೆ ಆದ ನೋವು, ನನ್ನ ಅಜ್ಜಿನ ಕೊಂದ್ರಿ ನೀವು. ನನ್ನ ಅಜ್ಜ ಅಜ್ಜಿ ನೆನಪಲ್ಲ ವಿಷ ಕುಡಿಸತ್ರು. ನಾನು ಸುಮ್ಮನೆ ಬಿಡ್ತೀನಾ? ಗಂಗನ ಮೊಮ್ಮಗಳು ನಾನು. ಹ್ಞೂ, ಸೇಡ್ ತೀರಿಸ್ಕೊಳಕ್ಕೆ ಬಂದಿದ್ದೀನಿ, ಸೇಡ್ ತೀರಿಸ್ಕೋತೀನಿ. ಮುಂದೆ ನನ್ನ ಜೀವನಕ್ಕೆ ನನಗೆ ಆಸ್ಪತ್ರೆ ಎಲ್ಲ ಮಾಡ್ಕೊಂಡು ನಾನು ಸೆಟ್ಲ್ ಆಗ್ಬಿಡ್ತೀನಿ. ಇದ್ರೆ ಗಂಡಾಗಿ ಇರ್ತಾನೆ ರವಿ, ಇಲ್ಲ ಅಂದರೆ ನಿಮ್ಮ ಜೊತೆ ಜೈಲಲ್ಲಿ ಊಟ ಮಾಡ್ತಾನೆ. ಹ್ಞೂ, ಅಲ್ಲ, ಆ ನಂದಿನಿನೇ ನನ್ನ ಕಣ್ ಮುಂದೆ ಕರ್ಕೊಂಡು ಹೆಂಗೆ ಹೋದ ಅವನು? ಅವ್ನಿಗೊಂಚೂರು ಬೇಜಾರಿಲ್ಲ ನೋಡು, ನಾನು ಬೇಜಾರು ಮಾಡ್ಕೋತೀನಿ ಅನ್ನೋದು ಒಂಚೂರು ಇದೇ ಇಲ್ಲ ಅವನಿಗೆ. ನನ್ನ ಮುಂದೆ ಬೇಕು ಬೇಕಂತಾನೆ ಕರ್ಕೊಂಡು ಹೋದ ಅವನು. ಹ್ಞೂ, ಬೇಕು ಬೇಕಂತಲೇ ನಂಗೆ ನೋಯಿಸ್ತಾ ಇದ್ದ. ಇವ್ರು ಈ ರೀತಿ ಮಾಡ್ತಾ ಇದ್ರಲ್ಲ, ನನ್ನ ಹೊಟ್ಟೆಲಿ ಉರಿತಾ ಇದೆ. ಆದರೂ ಯಶ್ ಇನ್ನೂ ಯಾಕೆ ಬಂದಿಲ್ಲ? ಎರಡು ಮೂರು ದಿನ ಆಯಿತು, ಯಶ್ ಯಾಕೆ ಬಂದಿಲ್ಲ ಇನ್ನು? ಅವ್ರ ಅಮ್ಮನ ಕಳಿಸಿ ಬೆಂಗಳೂರಿಂದ ಬಂದೋ ಇಲ್ಲ?
ಏನು ಮಾಡ್ತಾ ಇದೀಯಾ?
ಯಾಕಮ್ಮ ಇಷ್ಟು ಸಿಟ್ಟಲ್ಲಿ ಬರ್ತಾ ಇದೆಯಾ?
ಏನ್ ಮಾಡೋದು ಅಂತ ಬಂದಿದ್ದಾಳೆ ನಿಮ್ಮ ಅಣ್ಣನ ಹೆಂಡತಿ. ಅಲ್ಲ, ಬೆಳಗಿಂದ ಎಲ್ಲ ಕೆಲಸ ಮಾಡಿ ಮಾಡಿ ಸುಸ್ತಾಯ್ತು ನನಗೆ. ಒಗ್ಯಾನ ಉಗ್ನಿ, ಬಾಂಡೆ ತಿಕ್ಕಿನಿ, ಕಸ ಹೊಡೆದ್ನಿ, ಪರ್ಸಿ ಒರೆಸಿನಿ, ಸಂಜೆ ಅಡಿಗೆ ಮಾಡೀನಿ, ಹರಿಯಾಗೇನೋ ಆ ಬಗ್ಗೆ ಮಾಡಿ ಇಟ್ಟೋಗಿದ್ಲು. ಎಲ್ಲ ಮಾಡಿ ಮಾಡಿ ಸುಸ್ತಾಗಿ ಹೋಯ್ತು ನನಗೆ. ಇನ್ನು ನಾಳೆಯಿಂದ ಹೆಂಗು ಅನ್ನತ್ತೀನಿ ನಾನು. ಖುಷಿ, ನೀನ್ ನಾಳೆಯಿಂದ ಒಟ್ಟು ಬೆಳಗ್ಗೆ ಎದ್ದು ಕಸ ಹೊಡೆದು ಪರ್ಸಿ ಒರೆಸಿ ಬಾಂಡೆ ತಿಕ್ಕೋಗು, ನಾನು ಅಕ್ಕಿ ಅಡಿಗೆ ಮಾಡ್ತೀವಿ.
ಏನು ನಾನಾ? ಆಗಲ್ಲಮ್ಮ, ನನಗದೆಲ್ಲ ಆಗಲ್ಲ. ಬೇಕಾದ್ರೆ ಮಾಡ್ಕೊಳ್ಳಿ. ಕಾಲೇಜ್ ಹೋಗ್ಬೇಕು, ಓದ್ಕೋಬೇಕು, ಅದನ್ನೆಲ್ಲ ಬಿಟ್ಟು ಬಾಂಡೆ ಕಸ ಪರ್ಸಿ ಮಾಡಕ್ಕೆ ನಾನು ನಿಮ್ಮ ಮನೆ ಕೆಲಸದವಳ? ಆಗಲ್ಲಮ್ಮ, ಬೇಕಾದ್ರೆ ಅಡ್ಗೆ ಮಾಡ್ಕಟ್ಟು, ಇಲ್ಲ ಅಂದ್ರೆ ನನಗೆ ಪಾಕೆಟ್ ಮನಿ ಕೊಡು, ನಾನು ಅಲ್ಲೇ ಹೊರಗಡೆ ತಿನ್ಕೋತೀನಿ. ನನಗೇನು ಬೇಕಾಗಿಲ್ಲ. ಹ್ಞೂ ಎಲ್ಲ ಕೆಲಸ ಮಾಡಕ್ಕೆ ನಾನೇನು ಕೆಲಸ ಮಾಡಿ ಎಲ್ಲ ನನ್ನ ಬಾಡಿನೆಲ್ಲ ಏನು ಮಾಡ್ಕೋಬೇಕು ಅನ್ಕೊಂಡಿದ್ದೀನಿ. ನನ್ನ ಫಿಂಗರ್ ಎಲ್ಲ ಹೋಗೇ ಬಿಡ್ತಾವೆ ನೀರಲ್ಲಿ ಕೈ ಹಾಕಿದ ತಕ್ಷಣ. ಹ್ಞೂ ನಾನು ನೇಲ್ಸು ಎಷ್ಟು ಚೆನ್ನಾಗಿ ಬಿಟ್ಟಿದ್ದೀನಿ ಗೊತ್ತಾ? ತುಂಬ ಚೆನ್ನಾಗಿ ಬಿಟ್ಟಿದ್ದೀನಿ ನಾನು. ನೇಲ್ ಪಾಲಿಶ್ ಹಾಕಿದ್ದೀನಿ, ತುಂಬ ಕಾಸ್ಟ್ಲಿ ಇದು. ಅದನ್ನೆಲ್ಲ ಬಿಟ್ಟು ನಾನು ಪಾತ್ರೆ ತೊಳೆದು ಆಗೋದಿಲ್ಲಮ್ಮ, ಆಗೋದಿಲ್ಲ. ನಾನು ಕೆಲಸ ಮಾಡೋಕ್ಕಾಗೋದಿಲ್ಲ. ಏನೋ ಸ್ನಾನ ಮಾಡಿದ್ರೆ ನಾನು ಫಿಂಗರಲ್ಲಿರೋ ಇದು ನೇಲ್ಸಲ್ಲಿರೋ ನೇಲ್ ಪಾಲಿಶ್ ಹೋಗುತ್ತೆ ಅಂತೀನಿ. ಅಂತದ್ರಲ್ಲಿ ನೀವೊಬ್ರು ಹ್ಞೂ ಬಾಂಡೆ ತಿಕ್ಬೇಕಂತ ಬಾಂಡೆ ಬೇಕಾದ್ರೆ ತಿಕ್ಕೊಳ್ಳಿಯಮ್ಮ, ನನಗೇನು ಹೇಳಕ್ ಹೋಗ್ಬಿಡಿ.
ಮೂದೇವಿನ ತಂದು ಮುಂದೆ ಇಟ್ರಂತ. ಅಲ್ಲ, ಆರಾಮ್ನ ಹೊಲಿಸ್ಕೊಂಡು ಮದುವೆ ಆಗಂದ್ರೆ ಅದು ಆಗ್ಲಿಲ್ಲ. ಇಲ್ಲಿ ಆ, ಅಲ್ಲಿ ಅವನು ಸಿಕ್ಕಾನಂತಂದ್ರೆ ಅವನು ಹೊಲಿಸ್ಕೊಂಡ್ರೆ ಅದನ್ನು ಬಿಟ್ಕೊಂತಿದ್ಯಾ ಏನು? ಅವನಲ್ಲಾದ್ರೂ ಬೇರೆದಕ್ಕೆ ಸಿಕ್ಕಂತ ಓಡ್ ಹೋದ್ನ ನೋಡು.
ಇಲ್ಲಮ್ಮ, ಆ ಅಮ್ಮನ ಬೆಂಗಳೂರಲ್ಲಿ ಹೊಸ ಮನೆ ತಗೋತಾ ಇದ್ದಾನಂತೆ, ಅಲ್ಲಿ ಬಿಟ್ಟು ಬರ್ತೀನಿ. ಬಿಟ್ಟು ಬಂದ್ಮೇಲೆ ನಾವಿಬ್ರು ಮದುವೆ ಆಗಿ ಅಲ್ಲೇ ಹೋಗ್ಬಿಡೋಣ ಅಂತ ಅಂದ. ಅವನು ಮದುವೆಗೆ ಯಾರನ್ನೂ ಕರೆಯಲ್ವಂತೆ, ಹೊಟ್ಟೆ ಕಿಚ್ಚಿನ ಜನ ಏನೇನೋ ಹೇಳ್ತಾರ ಅಂತ ಅಂದಿದ್ದ. ಫೋನ್ ಮಾಡಿದ್ದ, ನನಗೆ ಹೇಳಿದ. ಸರಿ ಅಂತ ಆಯ್ತಂತ ಅಂದಿದ್ದೀನಿ.
ಹ್ಮ್ ಸರಿ ಸರಿ ಆಯ್ತು ಹೋಗು. ಆ, ಎಲ್ಲ ಕೆಲಸ ನನ್ನ ಹಣೆ ಬರ್ದಲ್ಲ ಬರ್ದೈತೆ, ಮಾಡ್ಕೋತೀನಿ, ಸಾಯ್ತೀನಿ, ಹೋಗತ್ತ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಮನೇಲಿ ಬಳೆ ಶಾಸ್ತ್ರ ಇದೆ ರೀ, ಹೋಗಬೇಕು. ನಾನು ಫೇಸ್ ಮಾಸ್ಕ್ ಹಾಕೊಂಡು <laughs> ವಿಡಿಯೋ ಮಾಡ್ತಾ ಇದ್ದೆ. ಸೌಂಡ್ ಹೇಗೆ ಬಂದೈತೋ ಗೊತ್ತಿಲ್ಲ. ಆ, ಮೆಹಂದಿನೂ ಹಚ್ಕೊಂಡಿದ್ದೆ, ಅರ್ಜೆಂಟ್ ಕೋನ್ ಹಚ್ಕೊಂಡಿದ್ದೀನಿ ರೀ. ರಾತ್ರಿ ವಿಡಿಯೋ ಮಾಡೋ ಗದ್ಲಲ್ಲಿ ಹಚ್ಕೊಳ್ಳೇನೇ ಇಲ್ಲ, ಎರಡು ಎಪಿಸೋಡ್ ಮಾಡಿ ಹಾಕಿದ್ದೆ. ಆ, ಒಂದು ಹೆಣ್ಣಿನ ನೋವಿನ ಕತೆ ಐತಂತಲ್ಲ, ಅದನ್ನ ಹಾಕಿದ್ದೆ ನಾನು. ಅದನ್ನ ಎರಡು ಎಪಿಸೋಡ್ ಹಾಕಿದೆ. ಈಗ ತಾಯಿಲ ತಬ್ಲಿ ಒಂದು ಎಪಿಸೋಡ್ ಹಾಕ್ತಾ ಇದ್ದೀನಿ. ಇವತ್ತೇನು ಇವತ್ತಿನ ವಿಡಿಯೋಗಳೆಲ್ಲ ಕಂಪ್ಲೀಟ್ ಆಯಿತು, ಮೂರು ವಿಡಿಯೋ. ಹಾಗೆ ಇನ್ನು ನಾಳೆದು ನೋಡಬೇಕು, ಆದರೆ ಹಾಕ್ತೀನಿ ರವಿವಾರ, ಇಲ್ಲಾಂದ್ರೆ ಸೋಮವಾರ ಅಂತೂ ಕಂಟಿನ್ಯೂ ಮಿಸ್ ಮಾಡಲ್ಲ. Thank you, bye, ಎಲ್ಲರಿಗೂ ಗುಡ್ ನೈಟ್.